ಸುಮ್ಮನೆ ಅವ್ರ ಮೇಲೆ ಬೆರಳು ಮಾಡಬೇಡ ನೀನು. ಅಲ್ಲಿ ಕೂತಿಲ್ಲ, ನೀನ್ ಪಕ್ಕದಲ್ಲಿ ಕೂತಿದ್ಯಾ. ಎಲ್ಲಿ ಬಳ್ಳಾರಿ ಅಂದ ತಕ್ಷಣ ಎದ್ದು ಬಂದಿದ್ಯಾ ಅಂತ ಹೇಳಿದ್ರೆ ಹೇಗೆ ಬಂದೆ?
ಇಲ್ಲ ಸರ್, ಅದೇ ಒಂದು ಎಂಟ್ರಿ ಬಂದೆ ಸರ್, ತಾವು ಕರೆದ್ರಿ ಸರ್.
ವಿ ಸಿ ಇರೋದು ಹೇಳಲಿಕ್ಕೆ ಆಗೋದಿಲ್ವಾ? ಸುಮ್ಮನೆ ಅವ್ರನ್ನ ನೆಪ ಮಾಡಬೇಡ ಇಲ್ಲಿ. ನನ್ಗೆ ಗೊತ್ತಿದೆ, ನಾನು ಎಂ ಎಲ್ ಎ ಆಗಿನೇ ಇಲ್ಲಿ ಬಂದು ಕೂತಿರೋದು. ನಾನೇನು ಆಕಾಶದಿಂದ ಇಲ್ಲಿ ಬಂದು ಕೂತಿಲ್ಲ. ನಾನು ಆರನೇ ಬಾರಿ ಎಂ ಎಲ್ ಎ ಆಗಿರೋದು. ನಾಟಕ ಆಡ್ಬೇಡ ಇಲ್ಲಿ, ಸುಮ್ಮನೆ ಅವ್ರನ್ನ ಬೆರಳು ಮಾಡಿ ಗಮಂಡತನ ಮಾಡ್ತಾ ಇದೀಯಾ? ಮುನ್ನೂರು ಕೇಸು ನಿನ್ಗೆ ಬಂದಿದೆ, ಒಂದು ಕೇಸು ಫರ್ದರ್ ಪುಷ್ ಆಗಿಲ್ಲ. ಯಾಕೆ ಇಟ್ಕೊಂಡು ಕೂತಿದ್ಯಾ? ಯಾಕ್ರೆ ಇಟ್ಕೊಂಡಿದ್ದೀರಿ?
ಸರ್, ಒಂದು ಒಂದು ನಮ್ದು ಟೆಕ್ನಿಕಲ್ ಇಶ್ಯೂ ಆಗಿದೆ ಸರ್, ಅದು ಬಿಟ್ಟರೆ ನಮ್ದು ಇಲ್ಲ.
ಮುನ್ನೂರ ಒಂದು ಕೇಸ್ ಬಂದಿದೆ, ಮುನ್ನೂರ ಒಂದು ಕೇಸ್
ಏ, ಈಗ ಅದು ಗೊತ್ತಿಲ್ಲಪ್ಪ ನೋಡಿ.
ಸರ್, ಐದು ನಲ್ವತ್ತೆರಡು
ಒಂದು ಸುಮ್ಮನೆ ಟೆಕ್ನಿಕಲ್ ಇಶ್ಯೂ ಏನೇ ಹೇಳ್ತಾ ಇದಾರಿಪ್ಪ. ಈಗ ಯಾರಿಗೆ ಹೇಳ್ತೀರಾ sir?
sir, five hundred case
Three hundred is a big number
sir, approve ಮಾಡಿದ್ದೀನಿ sir, three not one case sir.
ಎಲ್ಲ ಅಪ್ರೂವ್ ಆಗಿದೆ, ಪೆಂಡಿಂಗ್ ವಿತ್ ತಹಶೀಲ್ದಾರ್. ನಿಮ್ಮ ಕೆಳಗಿನವ್ರು ಮಾಡಿದ್ದಾರೆ.
ಇಲ್ಲ ಸರ್, ಓನ್ಲಿ ಫೈವ್. ಇಲ್ಲ ಸರ್, ಓನ್ಲಿ ಫೈವ್ ಇದೆ ಸರ್.
ಮಾಡಿದ್ದಾರೆ ಸರ್ ಮುನ್ನೂರ ಒಂದು.
sir. One to five ಆಗಿ
ಅನೆಕ್ಷರ್ ಯಾಕೆ ಇಶ್ಯೂ ಆಗಿಲ್ಲ?
ಹಾ, ಆಮೇಲೆ ಅದು ಆಕ್ಷನ್ ಮಾಡಿಲ್ಲ.
ಸರ್. ಒಂದು sir, annexure is the most important document sir.
ಅನೆಕ್ಷರ್ ಯಾಕೆ ಇಶ್ಯೂ ಆಗಿಲ್ಲ?
Annexure ಆದ್ಮೇಲೆ ಮುಂದಕ್ಕೆ ಹೋಗುತ್ತೆ ಸರ್.
ಏನು ಬಂದು ನಿಮ್ಗೆ ಸಲಾಮಿ ಹೊಡಿಬೇಕು ಅವರು? ಅನೆಕ್ಷರ್ ಯಾಕ್ರಿ ಇಶ್ಯೂ ಮಾಡಿಲ್ಲ? ಎ ಡಿ ಎಲ್ ಆರ್ ಎಲ್ಲಿದ್ದಾರೆ?